ಮೈಸೂರಿನ ಎಸ್ ಪಿ ಕಚೇರಿ ಬಳಿ ನಲವತ್ತು ಮರಗಳನ್ನು ಕಡಿದಂತಹ ವಿಚಾರಕ್ಕೆ ಆ ಮೈಸೂರಿನ ಪ್ರಗತಿಪರರು, ಪರಿಸರವಾದಿಗಳು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇದೊಂದು ರೀತಿ ಪರಿಸರಕ್ಕೆ ಮಾಡ್ತಾ ಇರುವಂತಹ ಹಾನಿ, ಅಭಿವೃದ್ಧಿ ಹೆಸರಿನಲ್ಲಿ ಹಸಿರೀಕರಣವನ್ನೇ ಇವರು ನಾಶ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳನ್ನು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಪ್ರತಿರೋಧವನ್ನು ಒಡ್ಡಿದ್ರು. ಅದರ ಬೆನ್ನಲ್ಲೇ ನಾವೀಗ ತ್ರಿಪುರ ಸುಂದರಿ, ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನದ ಹತ್ರ ಇದ್ದೀವಿ, ಅಂದರೆ ಸರ್ಕಾರಿ ಉತ್ತನಹಳ್ಳಿಯಲ್ಲಿ. ಇಲ್ಲಿಯೂ ಕೂಡ ರಸ್ತೆ ಅಗ ಅಗಲೀಕರಣದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಮರಗಳನ್ನು ಕಡಿಲಿಕ್ಕೆ ಏನು ಲೋಕೋಪಯೋಗಿ ಇಲಾಖೆಯವರು ಅರಣ್ಯ ಇಲಾಖೆಗೆ ಅನುಮತಿಗಾಗಿ ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಮೈಸೂರಿನ ನಾಗರಿಕರಿಂದ, ಪರಿಸರ ಪ್ರೇಮಿಗಳಿಂದ, ಒಂದಷ್ಟು ರೈತ ಮುಖಂಡರಿಂದ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಅಂದರೆ ನೀವು ಮರಗಳನ್ನು ಕಡಿದೇ ಯಾಕೆ ಅಭಿವೃದ್ಧಿ ಮಾಡಬೇಕು, ಮರಗಳನ್ನು ಉಳಿಸಿಕೊಂಡು ಸುಸ್ಥಿರ ಅಭಿವೃದ್ಧಿಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಯಾಕೆ ಪ್ರಯತ್ನಿಸಬಾರ್ದು? ಮರಗಳು ನಮ್ಮಂತೆಯೇ ಜೀವ ಇರುವಂತಹವು, ಮರಗಳನ್ನು ಉಳಿಸ್ಕೊಂಡು ಅಭಿವೃದ್ಧಿ ಮಾಡಿದ್ರೆ ಅದರಲ್ಲೂ ಅದಕ್ಕೊಂದು ಅರ್ಥ ಇರುತ್ತೆ ಅಂತ ನೋಡಿ. ನಾನು ಈಗ ತೋರಿಸ್ಕೊಡ್ತಾ ಹೋಗ್ತೀನಿ ನಿಮಗೆ. ಏನು ರಿಂಗ್ ರಸ್ತೆ ಇದೆ, ನ್ಯಾಷನಲ್ ಹೈವೇ, ಅಲ್ಲಿಂದ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನಕ್ಕೆ ಬರಲಿಕ್ಕೆ ಸುಮಾರು ಎರಡು ಕಿಲೋಮೀಟರ್ ದೂರ ಆಗುತ್ತೆ. ಈ ಇದರ ಇದನ್ನ ಈಗ ಆಲ್ರೆಡಿ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಅಗಲೀಕರಣ ಮಾಡಲಿಕ್ಕೆ ಎಲ್ಲ ರೀತಿಯಾದಂತಹ ಕೆಲಸ ಕಾರ್ಯಗಳು ಶುರುವಾಗಿದ್ದಾವೆ. ಅಂದರೆ ಚತುಷ್ಪಥ ಮಾಡುವಂತಹದ್ದು, ಮಧ್ಯದಲ್ಲಿ ಡಿವೈಡರ್ ಬರುತ್ತೆ. ಅದಕ್ಕೋಸ್ಕರ ಸುಮಾರು ಇಪ್ಪತ್ತು ಐದು ಮರಗಳನ್ನು ಗುರುತ ಗುರುತಿಸಲಾಗಿದೆ. ಇದು ಇಪ್ಪತ್ತ್ಮೂರನೇ ಮರ, ಅದು ಇಪ್ಪತ್ನಾಲ್ಕನೇ ಮರ. ಅಂದರೆ ಇದರಲ್ಲಿ ಒಂದಷ್ಟು ಮಹಾಗನಿ, ಹೊಂಗೆ ಮತ್ತು ನೀಲಗಿರಿ, ಈ ರೀತಿ ಒಂದು ಎರಡು ಮೂರು ಜಾತಿಯ ಮರಗಳು ಈ ಇಪ್ಪತ್ತೈದು ಮರಗಳಲ್ಲಿದ್ದಾವೆ. ಒಂದೇನು ಅಂತ ಹೇಳಿದ್ರೆ, ಇಲ್ಲಿಯ ಸ್ಥಳೀಯರು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ನಮಗೆ ಈ ರಸ್ತೆ ಬೇಕು, ದೇವಸ್ಥಾನದ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ವಿಶೇಷ ಸಂದರ್ಭಗಳಲ್ಲಿ, ಶುಕ್ರವಾರದಂತಹ ಸಂದರ್ಭಗಳಲ್ಲಿ ಅಪಾರ ಟ್ರಾಫಿಕ್ ಜಾಮ್ ಆಗುತ್ತೆ, ಒಂದು ಸೂಕ್ತ ವ್ಯವಸ್ಥೆ ಬೇಕು ಅಂತ ಹೇಳಿ ನಾವೇ ಮನವಿ ಮನವಿಯನ್ನು ಮಾಡಿದ್ವಿ ಜನಪ್ರತಿನಿಧಿಗಳಿಗೆ. ಆ ಮನವಿಗೆ ಅನುಗುಣವಾಗಿ ಈ ರಸ್ತೆ ಕಾಮಗಾರಿ ನಡೀತಾ ಇದೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಈ ಪರಿಸರವಾದಿಗಳು ಕೂಡ ಇಲ್ಲಿಗೆ ಬಂದು ಸ್ಥಳಕ್ಕೆ ಬಂದು ಭೇಟಿ ಭೇಟಿ ಕೊಟ್ಟಂತ ನಂತರದಲ್ಲಿ ಏನು ಅಂದರೆ, ನೀವು ಅಭಿವೃದ್ಧಿ ಮಾಡಿ, ಅಭಿವೃದ್ಧಿಗೆ ನಮ್ದು ಯಾವುದೇ ರೀತಿಯಾದಂತಹ ಅಡಚಣೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಆದರೆ ಈ ಮರಗಳನ್ನು ಈಗ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಈ ಅರಳಿ ಮರ ಸೇರಿದಂತೆ ಮಧ್ಯದಲ್ಲಿ ಒಂದು ಆಲದ ಮರ, ಅದರ ಮುಂದೆ ಮತ್ತೊಂದು ಆಲದ ಮರ ಬರುತ್ತೆ. ಆ ಆಲದ ಮರಗಳನ್ನು ಉಳಿಸ್ಕೊಂಡು ಈ ಮಿಕ್ಕ ಮರಗಳನ್ನು ಬೇರೆ ಕಡೆ ಸ್ಥಳಾಂತರಿಸುವಂತಹ ಕೆಲಸ ಮಾಡಿ, ಅವುಗಳನ್ನು ಕಡಿಯೋದು ಬೇಡ. ಸಾಕಷ್ಟು ಒಂದು ಮೂರ್ನಾಲ್ಕು ಐದಾರು ವರ್ಷ ಆಗಿದೆ ಆ ಮರಗಳಿಗೆ, ಅವನ್ನ ಕಡ್ದೇನು ಮಾಡ್ತೀರಿ ಅನ್ನುವಂತಹ ಒಂದು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ಅರಣ್ಯ ಇಲಾಖೆಗೆ ಭಾನುಮೋಹನ್ ಅನ್ನುವಂತಹ ಪರಿಸರವಾದಿ ಅರ್ಜಿಯನ್ನು ಲೆಟರ್ನ ಬರೆದಿದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಮರಗಳನ್ನು ಕಡಿಲಿಕ್ಕೆ ಅವಕಾಶ ಕೊಡಬೇಡಿ, ಸಾಧ್ಯ ಆದರೆ ಅವುಗಳನ್ನು ಸ್ಥಳಾಂತರಿಸುವಂತಹ ಕೆಲಸ ಮಾಡಿ ಅನ್ನೋದು ಕೂಡ ಹೇಳಿದ್ದಾರೆ. ನಾನು ಮುಂದೆ ನಿಮ್ಗೆ ತೋರಿಸ್ಕೊಡ್ತಾ ಹೋಗ್ತೀನಿ, ಅಲ್ಲಿಗೆ ಹೋಗಿ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು.
ಎಸ್, ನಾನೀಗಾಗಲೇ ಹೇಳಿದಾಗೆ ಒಂದು ಬಹುತೇಕ ಕಾಮಗಾರಿ ಒಂದು ನಲವತ್ತರಿಂದ ಐವತ್ತು ಭಾಗದಷ್ಟು ಸಂಪೂರ್ಣ ಆಗಿದೆ. ಅಂದರೆ ಆ ಕಡೆ ಈ ಕಡೆ ಚರಂಡಿಯನ್ನು ನಿರ್ಮಾಣ ಮಾಡಲಾಗಿದೆ, ಕಾಮಗಾರಿ ಕೂಡ ನಡೀತಾ ಇದೆ. ಅಂದರೆ ಇದು ಚತುಷ್ಪಥ ಆಗುತ್ತೆ, ಈ ಕಡೆ ಎರಡು ಲೈನು, ಆ ಕಡೆ ಎರಡು ಲೈನು, ಮಧ್ಯ ಡಿವೈಡರು. ರಿಂಗ್ ರೋಡಿಂದ ನೇರವಾಗಿ ದೇವಸ್ಥಾನದವರೆಗೂ ಕೂಡ ಈ ರಸ್ತೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಈಗೇನು ಅಂತ ಹೇಳಿದ್ರೆ ಮುಖ್ಯವಾಗಿ ಒಂದಷ್ಟು ಜನರ ಒಂದು ಮನವಿ ಏನು ಅಂತ ಹೇಳಿದ್ರೆ, ಈ ರೀತಿ ಈಗ ನೋಡಿ ಇದು ಮಹಾಗನಿ ಸೇರುತ್ತೆ, ಇದನ್ನ ನೆಟ್ಟು ಒಂದು ಮೂರು ನಾಲ್ಕು ವರ್ಷ ಆಗಿದೆ. ಈ ಥರದ ಮರಗಳನ್ನು, ಸದೃಢವಾಗಿರುವಂತಹ ಮರಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ, ಅಭಿವೃದ್ಧಿಯ ಜೊತೆಗೆ ಇದನ್ನ ಸ್ಥಳಾಂತರ ಮಾಡಿ ಅಲ್ಲೂ ನೀಡಿ. ಅದ್ರ ಜೊತೆಗೆ ಇನ್ನೊಂದು ಹೇಳಿದ್ರೆ ಮುಖ್ಯವಾಗಿ ಇನ್ನೊಂದು ಮನವಿ ಏನು ಅಂತ ಹೇಳಿದ್ರೆ, ಈ ಈ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆಯಲ್ಲ, ಇದರ ಅಕ್ಕಪಕ್ಕದಲ್ಲಿ ಗಿಡಗಳನ್ನು ನೆಡಲಿಕ್ಕೆ ಯಾವ ರೀತಿಯಾದಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ? ಇಲ್ಲೂ ಕೂಡ ಸುತ್ತಲೂ ಎರಡು ಎರಡು ಬದಿಯಲ್ಲೂ ಹಸಿರು ಇರಬೇಕು, ಗಿಡಗಳಿರಬೇಕು. ಆ ನಿಟ್ಟಿನಲ್ಲಿ ಲೋಕೋಪಯೋಗಿ ಇಲಾಖೆ ಕ್ರಮ ವಹಿಸಬೇಕು, ಅರಣ್ಯ ಇಲಾಖೆ ಇದಕ್ಕೆ ಕೈ ಜೋಡಿಸಬೇಕು ಅನ್ನುವಂತಹ ಒಂದು ಮನವಿ ಕೂಡ, ಆಗ್ರಹ ಕೂಡ ಕೂಡ ಕೇಳಿಬರ್ತಾ ಇದೆ. ಅಲ್ಲಿ ಜೆ ಸಿ ಬಿ ವರ್ಕ್ ಮಾಡ್ತಾ ಇದೆ. ಜೆ ಸಿ ಬಿ ಪಕ್ಕದಲ್ಲಿ ಒಂದು ಆಲದ ಮರ ಇದೆ. ಆಲದ ಮರಕ್ಕೆ ಸುಮಾರು ಮೂವತ್ತರಿಂದ ನಲವತ್ತು ವರ್ಷದ ಮೇಲಾಗಿರುತ್ತೆ. ಆ ಆಲದ ಮರ ಮತ್ತು ಎಂಟ್ರೆನ್ಸಲ್ಲಿ ಬರುವಂತಹ ಇನ್ನೊಂದು ಆಲದ ಮರ, ಹಿಂದೆ ಇರುವಂತಹ ಒಂದು ಅರಳಿ ಮರ, ಈ ಮೂರು ಮರಗಳನ್ನು ಯಾವುದೇ ಕಾರಣಕ್ಕೂ ಕಡಿಬಾರ್ದು. ಯಾಕೆಂದರೆ ಸಾಕಷ್ಟು ವಯಸ್ಸಾಗಿದೆ, ಸಾಕಷ್ಟು ನೆರಳು ನೀಡ್ತಾ ಇದ್ದಾವೆ ದೊಡ್ಡ ಮರಗಳು. ಈಗ ಮತ್ತೆ ಅದನ್ನು ಒಂದು ಗಿಡವನ್ನು ಬೆಳೆಸಬೇಕು ಅಂತಂದ್ರೆ ನಲವತ್ತೈವತ್ತು ವರ್ಷ ಬೇಕು. ಹಾಗಾಗಿ ಆ ದೊಡ್ಡ ಮರಗಳನ್ನು ಕಡಿಬಾರ್ದು. ಇನ್ನು ಉಳಿದ ಮರಗಳನ್ನು ಈ ಈ ಒಂದು ವರ್ಷ ಎರಡು ವರ್ಷದ ಹಿಂದೆ ನೆಟ್ಟಿರುವಂತಹ ಹೊಂಗೆ ಮರ, ಈ ಬೇರೆ ರೀತಿಯಾದಂತಹ ಮರಗಳನ್ನು ತೆರವುಗೊಳಿಸಲಿ, ನಮ್ಮ ಅಡ್ಡಿ ಇಲ್ಲ. ಇನ್ನೊಂದು ಕಡೆ ಸ್ಥಳಾಂತರ ಮಾಡಲಿ, ಅದು ನಮ್ಮ ಮನವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಆ ಮೂರು ಮರಗಳನ್ನು ಪರ್ಟಿಕ್ಯುಲರ್ ಆಗಿ ಕಡಿಬಾರ್ದು ಅನ್ನುವಂತಹ ಆಗ್ರಹ ಕೇಳಿಬಂದಿದೆ. ಅಭಿವೃದ್ಧಿಯ ಜೊತೆಗೆ ಜೊತೆ ಜೊತೆಗೆ ಸುಸ್ಥಿರ ಅಭಿವೃದ್ಧಿಯನ್ನು ಮಾಡಲಿ, ಇರುವಂತಹ ಸಂಪನ್ಮೂಲಗಳನ್ನು, ನಮ್ಮ ಅರಣ್ಯ ಸಂಪತ್ತನ್ನು ಉಳಿಸಿಕೊಂಡು ಅದನ್ನು ಮಾಡಲಿ. ಅದ್ರ ಜೊತೆಗೆ ಇನ್ನೊಂದು ಹೇಳಿದ್ರು ಅಂದರೆ, ಮಂಜು ಕಿರಣ್ ಅನ್ನುವಂತಹ ಒಬ್ಬರು ರೈತ ಮುಖಂಡರು ನಿನ್ನೆ ಅಷ್ಟೇ ಇಲ್ಲಿ ಬಂದು ಭೇಟಿ ಕೊಟ್ಟು ಹೋಗಿದ್ರು. ಅವರು ಏನಂತಂದರೆ, ಇಲ್ಲಿರುವಂಥ ಈಗ ಮಾರ್ಕ್ ಮಾಡಿರುವಂತಹ ಏನು ನೀಲಗಿರಿ ಮರಗಳಿದ್ದಾವೆ, ನೀಲಗಿರಿ ಮರಗಳನ್ನು ಕಡೀಲಿಕ್ಕೆ ನಮ್ಗೆ ಯಾವುದೇ ರೀತಿಯಾದಂಥ ಅಭ್ಯಂತರ ಇಲ್ಲ. ಆಲದ ಮರವನ್ನು ಉಳಿಸ್ಕೊಳ್ಳಿ, ಅರಳಿ ಮರಗಳನ್ನು ಉಳಿಸ್ಕೊಳ್ಳಿ, ಹೊಂಗೆ ಮರಗಳನ್ನು ಉಳಿಸ್ಕೊಳ್ಳಿ ಅನ್ನುವಂತಹ ಆಗ್ರಹವನ್ನು ಅವರು ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ಒಂದು ಐತಿಹಾಸಿಕ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವಂಥ ನಿಟ್ಟಿನಲ್ಲಿ ರಸ್ತೆಯೂ ಆಗಬೇಕು, ಅದರ ಜೊತೆಗೆ ಹಸಿರು ಉಳಿಬೇಕು, ಮರಗಳು ಉಳಿಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ, ಅಧಿಕಾರಿಗಳು ಗಮನ ವಹಿಸಲಿ ಅಂತ ಹೇಳಿ ಇಲ್ಲಿನ ಗ್ರಾಮಸ್ಥರು, ಅದರ ಜೊತೆಗೆ ಪರಿಸರವಾದಿಗಳು, ಸಾಕಷ್ಟು ಚಿಂತಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Kendaganna G B Sargur, Indian T V, Mysuru.